ರೋಟಿ ಚಪಾತಿ ಮಾಡಬೇಕಾದ್ರೆ ಬಳಸುವಂಥ ಈ ಒಂದು ಅಡುಗೆ ಮನೆಯ ವಸ್ತು ಇದ್ದರೆ ಸಾಕು ನೋಡ್ರಿ, ಎಷ್ಟು ಬೇಗ ಕೆಲಸ ಪಟ ಪಟ ಆಗತ್ತೆ ಅಂತ ಹೇಳಿ. ನಮಸ್ಕಾರ ಎಲ್ರಿಗೂ, Shrimati Tips ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂತಹ ಒಳ್ಳೆ ಒಳ್ಳೆಯ ಸೂಪರ್ ಟಿಪ್ಸ್ಗಳನ್ನು ನೋಡೋಣ ಬನ್ನಿರಿ. ನಾನಿಲ್ಲಿ ಒಂದು ಬ್ಲ್ಯಾಂಕೆಟನ್ನು ತೊಗೊಂಡಿದ್ದೀನಿ. ಇದು ಕೆಲವೊಮ್ಮೆ ನೋಡಿ, ನಾವು ಬ್ಲ್ಯಾಂಕೆಟನ್ನು ನಮಗೆ ಚಳಿ ಅಂದಾಗ ಹೊತ್ಕೊಳ್ಳೋಕ್ಕಲ್ಲದೆ ಮನೆಗೆ ಯಾರಾದರೂ ಜಾಸ್ತಿ ನೆಂಟರು ಬಂದರು ಅಂತಂದಾಗಲೂ ಕೂಡ ಇದನ್ನು ನಾವು ಉಪಯೋಗ ಮಾಡ್ಕೊಳ್ಬಹುದು. ಕೇವಲ ಹೊದಿಕೆಗಾಗಿ ಅಲ್ಲದೆ ಈ ರೀತಿಯೂ ಕೂಡ ಇದನ್ನು ಬಳಸ್ಕೋಬೋದು. ನೋಡಿ, ನಾನಿವಾಗ ಬ್ಲ್ಯಾಂಕೆಟನ್ನು ಮಧ್ಯಭಾಗಕ್ಕೆ ಮಡ್ಚ್ಕೊಂಡು ನಂತರ ಸೈಡ್ನಿಂದ ಈ ರೀತಿ ಮೂರು ಲೇಯರಾಗಿ ಮಡ್ಚ್ಕೊಳ್ತಾ ಇದ್ದೀನಿ. ಮಡ್ಚ್ಕೊಂಡು ಇವಾಗ ನೋಡಿ, ಮೂರು ಲೇಯರಾಗಿ ಮಡ್ಚ್ಕೊಂಡು ಒಂದು ಕಡೆ ಈ ರೀತಿ ಲೇಯರಾಗಿ ಈ ಥರ ಮಡ್ಚ್ಕೋಬೇಕಾಗತ್ತೆ. ನಂತರ ಈ ಥರ ಸುತ್ಕೋ ಬರಬೇಕಾಗತ್ತೆ. ಸುತ್ಕೊಂಡು ನಂತರ ಈ ಕಡೆಯಿಂದ ನಾವೇನು ಮಡ್ಚ್ಕೊಂಡಿರ್ತೀವಿ ಅಲ್ವ, ಅದರೊಳಗೆ ಇದನ್ನು ಈ ರೀತಿ ಲಾಕ್ ಮಾಡಬೇಕಾಗತ್ತೆ, ಇದರ ಒಳಗಡೆ ಹಾಕಬೇಕಾಗತ್ತೆ. ನೋಡಿ, ರೆಡಿ ಆಗೇ ಬಿಡ್ತು. ಮನೆಗೆ ನೆಂಟರು ಜಾಸ್ತಿ ಬಂದರು ಅಥವಾ ನಾವು ಟ್ರಾವೆಲಿಂಗ್ ಮಾಡ್ತಾಯಿದ್ದೀವಿ, ನಮಗೆ ದಿಂಬಿಲ್ಲ ಅಂತಂದರೆ, ತಲೆ ದಿಂಬಿಲ್ಲ ಅಂದರೆ ನಿದ್ದೆ ಬರಲ್ಲ ಅಂತ ಅನ್ನೋರು ಈ ರೀತಿ ಇನ್ಸ್ಟೆಂಟಾಗಿ ಬ್ಲ್ಯಾಂಕೆಟ್ ಬೆಡ್ಶೀಟನ್ನು ಬಳಸಿ ದಿಂಬನ್ನು ಮಾಡ್ಕೋಬಹುದು. ಈ ಟಿಪ್ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕನ್ನು ನೀಡಿ. ಮುಂದಿನ ಟಿಪ್ ನೋಡಿ, ನಾನಿಲ್ಲಿ ಚಪಾತಿನ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಗೋಧಿ ಹಿಟ್ಟನ್ನು ತಗೊಂಡು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಬಿಸಿ ನೀರನ್ನು ತಗೊಂಡಿದ್ದೀನಿ. ಬಿಸಿ ನೀರನ್ನು ಹಾಕಿ ಚಪಾತಿ ಹಿಟ್ಟನ್ನು ಕಲಸಿ ಚಪಾತಿನ ಮಾಡಿ ನೋಡ್ರಿ, ತುಂಬ ಮೃದುವಾಗಿ ಹತ್ತಿಯಂತೆ ಬರುತ್ತೆ. ಸಾಮಾನ್ಯವಾಗಿ ಹಿಟ್ಟನ್ನು ಕಲಸಿ ಸ್ವಲ್ಪ ಹೊತ್ತು ಹಾಗೆ ಇಡ್ತೀವಿ, ಸಾಫ್ಟ್ ಆಗುತ್ತೆ, ಚಪಾತಿ ಮೃದುವಾಗಿ ಬರುತ್ತೆ ಅಂತೇಳಿ. ನಮಗೆ ಸಮಯ ಇಲ್ಲ, ಇನ್ಸ್ಟೆಂಟಾಗಿ ನಾವು ಪಟ ಪಟ ಅಂತೇಳಿ ಚಪಾತಿ ಮಾಡ್ತೀವಿ, ನಮಗೆ ಹಿಟ್ಟನ್ನು ನೆನೆಸಿಡೋಕ್ಕೂ ಟೈಮ್ ಇಲ್ಲ ಅಂದರೆ ಈ ರೀತಿ ಬಿಸಿ ನೀರನ್ನು ಹಾಕಿ ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ಕೆಲವರು ಕೇಳ್ತೀರಿ, ನೀವು ಟಿಪ್ಪನ್ನು ಹೇಳ್ತೀರಿ, ಇದನ್ನು ಹಾಕಿ ಕಲಸಿಡಿ, ಇದರಿಂದ ಚಪಾತಿ ಮೃದುವಾಗಿ ಬರುತ್ತೆ ಅಂಥೇಳಿ. ಚಪಾತಿನ ತೋರಿಸಿ, ಖಂಡಿತವಾಗ್ಲೂ ಇದು ಮೃದುವಾಗಿ ಬರುತ್ತಾ ಅಂಥೇಳಿ ಅಂತ. ಅದಕ್ಕೋಸ್ಕರ ನಾನು ವಿಡಿಯೋದಲ್ಲಿ ಚಪಾತಿ ಇಷ್ಟು ಸಾಫ್ಟಾಗಿ ಹತ್ತಿಯಂತೆ ಮೃದುವಾಗಿ ಬರುತ್ತೆ ಅಂಥೇಳಿ ನಾನು ನೋಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಹಿಟ್ಟನ್ನು ಬಿಸಿ ನೀರನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಳ್ತಾ ಕಲಿಸ್ಕೋಬೇಕಾಗತ್ತೆ. ಕಲಿಸ್ಕೊಂಡು ನೋಡಿ, ಹಿಟ್ಟನ್ನು ಇವಾಗ ನಾನು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ತಗೊಂಡು ಈ ಥರ ನಾನು ಚಪಾತಿ ತೀಡೋದಕ್ಕೆ ಅಂಥೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಈಗಾಗಲೇ ಸಾಕಷ್ಟು Kitchen tips, ಅಡುಗೆ ಮನೆ ಟಿಪ್ಸ್ಗಳನ್ನು ಶೇರ್ ಮಾಡಿದ್ದೀನಿ. ಯಾರೇನೂ ವಿಡಿಯೋಗಳನ್ನು ನೋಡಿಲ್ಲ, ಐಕಾರ್ಡ್ ಮತ್ತು ಎಂಡ್ ಸ್ಕ್ರೀನಲ್ಲಿ ಶೇರ್ ಮಾಡ್ತೀನಿ, ತಪ್ಪದೆ ನೋಡಿ, ನಿಮಗೂ ಕೂಡ ಉಪಯೋಗ ಆಗುತ್ತೆ. ನಾನೀಗ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಕೊಂಡು ನಂತರ ಇದನ್ನು ತೀಡೋದಕ್ಕೆ ಶುರು ಮಾಡ್ತೀನಿ. ಪಟ್ ಅಂತ ಹೇಳಿ ಮಾಡ್ಕೋಬೋದು. ಹಿಟ್ಟು ಅಷ್ಟೇ ಬಿಸಿನೀರಲ್ಲಿ ಕಲಸಿರ್ತೀವಿ ಅಲ್ವಾ, ಮೃದುವಾಗಿರುತ್ತೆ. ಇನ್ಸ್ಟೆಂಟಾಗಿ ಈ ಥರ ಚಪಾತಿನ ಮಾಡಿ ತುಂಬ ಸಾಫ್ಟಾಗಿ ಬರುತ್ತೆ. ನೋಡಿ, ಇವಾಗ ಹಿಟ್ಟನ್ನು ನಾನು ತೀಡ್ಕೊಳ್ತಾ ಇದ್ದೀನಿ. ಒಂದೊಂದೇ ಹಿಟ್ಟನ್ನು ಈ ಥರ ಚಿಕ್ಕ ಚಿಕ್ಕದಾಗಿ ಸುತ್ತಿ ನಾವೆಷ್ಟು ಚೆನ್ನಾಗಿ ನಾದ್ಕೊಂಡಿರ್ತೀವಿ ಅಷ್ಟು ಚೆನ್ನಾಗಿ ಚಪಾತಿ ಬರುತ್ತೆ. ನೋಡಿ, ಬಿಸಿನೀರು ಬಳಸಿರೋದ್ರಿಂದ ಇದು ಎಕ್ಸ್ಟ್ರಾ ಸಾಫ್ಟಾಗೇ ಬರುತ್ತೆ ಅಂತ ಹೇಳ್ಬೋದು.
ನೋಡಿ, ಇವಾಗ ನಾನು ಚಪಾತಿನ ತೀಡ್ಕೊಂಡಿದ್ದಾಯಿತು. ಒಂದೊಂದೇ ಚಪಾತಿನ ನಾನು ತವಾ ಮೇಲೆ ಹಾಕಿ ಸುಟ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲ ಚಪಾತಿನೂ ಸುಟ್ಟಿದ್ದಾದಮೇಲೆ ಎಷ್ಟು ಸಾಫ್ಟಾಗಿ ಬಂದಿದ್ದಾವೆ ಚಪಾತಿ ಅಂತೇಳಿ ನಿಮ್ಮ ಜೊತೆಗೇನೆ ಶೇರ್ ಮಾಡ್ತೀನಿ. ತುಂಬಾ ಮೃದುವಾಗಿರುತ್ತೆ. ಯಾವಾಗಲೂ ನಾರ್ಮಲ್ ನೀರಲ್ಲಿ ಹಿಟ್ಟನ್ನು ಕಲಸಿ ಚಪಾತಿನ ಮಾಡೋರು ಈ ಥರ ಬಿಸಿನೀರಲ್ಲಿ ಕಲಸಿ ಮಾಡಿ ನೋಡಿ, ಚಪಾತಿ ಎಷ್ಟು ಸಾಫ್ಟಾಗಿರುತ್ತೆ ಅಂತ ಹೇಳಿ ಮನೆಯಲ್ಲೇ ಕೇಳ್ತಾರೆ. ಕೆಲವರೆಲ್ಲ ನಾವು ಇವಾಗ ಕುಕ್ಕಿಂಗ್ ಸ್ಟಾರ್ಟ್ ಮಾಡಿದ್ದೀವಿ, ನಾವು ಚಪಾತಿ ಎಷ್ಟೇ ಮೃದುವಾಗಿ ಮಾಡಿದ್ರು, ಅಂದರೆ ಎಷ್ಟೇ ನಾವು ಟ್ರಿಕ್ಕನ್ನು ಟ್ರೈ ಮಾಡಿದ್ರು ಚಪಾತಿ ತುಂಬ ಗಟ್ಟಿಗಿರುತ್ತೆ ಅನ್ನೋರು ಈ ಟಿಪ್ಪನ್ನು ಟ್ರೈ ಮಾಡಿ, ಬಿಗಿನರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಹಿಟ್ಟನ್ನು ಕಲಿಸ್ಬೇಕಾದ್ರೆ ಬಿಸಿನೀರನ್ನು ಹಾಕಿ ಕಲಿಸ್ತೀರಲ್ವ, ಸ್ವಲ್ಪ ಜೋಪಾನವಾಗಿ ಕಲಸಿ ನೋಡಿ. ಇವಾಗ ನಾನು ಚಪಾತಿ ಮಾಡಿದ್ದಾಗಿದೆ. ಒಂದೇ ಒಂದು ಚಪಾತಿ ಹಾಗೆ ಬಾಯೊಳಗೆ ಇಟ್ಕೋಬೋದು, ಅಷ್ಟು ಮೃದುವಾಗಿ ಬಂದಿದ್ದಾವೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಇದನ್ನು ನಾನು ನೋಡಿ ಮುರಿದು ತೋರಿಸ್ತಾ ಇದ್ದೀನಿ. ಹತ್ತಿಯಂತೆ ಮೃದುವಾಗಿದೆ, ಅಷ್ಟು ಮೃದುವಾದ ಚಪಾತಿ ಇದು. ಖಂಡಿತ ನೀವು ಕೂಡ ಈ ಚಪಾತಿನ ಟ್ರೈ ಮಾಡಿ ನೋಡಿ. ಬಿಸಿನೀರನ್ನು ಹಾಕಿ ಚಪಾತಿನ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸೋದನ್ನು ಮರಿಬೇಡಿ. ಬನ್ನಿ ಮುಂದಿನ ಟಿಪ್ಪನ್ನು ನೋಡೋಣ. ನಾನು ವಿಡಿಯೋ ಪ್ರಾರಂಭದಲ್ಲೇ ಹೇಳಿದೆ, ಈ ಒಂದು ರೊಟ್ಟಿ ಅಥವಾ ಚಪಾತಿ ತಿರ್ವಾದಕ್ಕೋದಕ್ಕೆ ಬಳಸೋ ಅಂಥ ಒಂದು ಅಡುಗೆ ಮನೆ ವಸ್ತು ಇದ್ದರೆ ಸಾಕು, ಈಸಿಯಾಗಿ ನಾವು ಎಷ್ಟೋ ಕೆಲಸನ ಸುಲಭವಾಗಿ ಮಾಡ್ಕೊಳ್ಬಹುದು ಅಂಥೇಳಿ. ಸಾಫ್ಟ್ ಸೀರೆಗಳು ನಾವು ಹೇಗೆ ಮಡಚಿದ್ರು ಸರಿಯಾಗಿ ಕೂರೋದೇ ಇಲ್ಲ. ಇದೊಂದು ತಲೆನೋವು ಜಾರ್ತಾನೇ ಇರುತ್ತೆ, ಎಷ್ಟು ಬಾರಿ ಅಂತ ಪ್ರಯತ್ನ ಮಾಡೋದು ಅಂತೇಳಿ ಕೆಲವ್ರಿಗೆ ತಲೆ ಕೆಟ್ಟೋಗುತ್ತೆ. ಬಿಗಿನರ್ಸ್ಗಂತೂ ಸೀರೆ ಮಡ್ಚೋಕ್ಕೆ ನಂಗೆ ಬರೋದೇ ಇಲ್ಲ ಅಂತನ್ನೋರ್ಗಂತೂ ಈ ಒಂದು ಟಿಪ್ ತುಂಬಾ ಉಪಯೋಗ ಆಗುತ್ತೆ ನೋಡಿ. ಈ ರೀತಿ ಸೀರೆಯ ಒಂದು ಎಡ್ಜಲ್ಲಿ ನೋಡಿ ಈ ರೀತಿ ಹಿಡ್ಕೋಬೇಕಾಗತ್ತೆ. ನಂತರ ಹೀಗೆ ರೋಲ್ ಮಾಡ್ತಾ ನೋಡಿ ಒಂದು ಕಡೆಯಿಂದ ಈ ಥರ ಸುತ್ಕೊಬರ್ಬೇಕು. ಇದು ಮಧ್ಯದಲ್ಲಿ ಇಟ್ಕೋಬೇಕು. ತುಂಬ ಸ್ಟಿಫಾಗಿ ಕೂತಿರುತ್ತೆ, ಬಿಚ್ಕೊಳ್ಳುತ್ತೆ ನಾವು ಮಡಿಸ್ಬೇಕಾದ್ರೆ ಅನ್ನೋ ಒಂದು ತಲೆನೋವೇ ಇಲ್ಲ. ಕೆಲವರು ತುಂಬ ಟ್ರೈ ಮಾಡ್ತಾರೆ, ಸಾಫ್ಟ್ ಸೀರೆಗಳು ನಾವು ಎಷ್ಟು ಸಲ ಮಡ್ಚಿದ್ರು ಹಾಗೆ ಜಾರಿ ಜಾರಿ ಬೀಳ್ತಾ ಇರುತ್ತೆ. ನಾವು ಯಾವ ಟಿಪ್ ಟ್ರೈ ಮಾಡಿ ಮಡ್ಚಿಟ್ರು ಕೂಡ ಈ ಸೀರೆಗಳನ್ನ ಜಾರ್ತಾ ಇರುತ್ತೆ, ಒಂದು ರೀತಿ ಕದಡ್ದಂಗೆ ಕಾಣ್ತಾ ಇರುತ್ತೆ ಬೀರುನಲ್ಲಾಗಲಿ ಅಥವಾ ಕಬೋರ್ಡಲ್ಲಿ ಸೀರೆಗಳನ್ನ ಮಡಚಿಟ್ಟಾಗ ಅಂತ ಅನ್ನೋರು ಈ ವಿಧಾನದಲ್ಲಿ ಸೀರೆನ ಮಡಚಿಟ್ಟು ನೋಡಿ, ತುಂಬ ಚೆನ್ನಾಗಿ ನೀವು ಹೇಗೆ ಮಡಚಿಟ್ಟಿರ್ತೀರೋ ಹಾಗೇ ಕೂತಿರುತ್ತೆ. ನಾನಿವಾಗ ಸೀರೆನ ನೋಡಿ ಕ್ಲೀನಾಗಿ ಸುತ್ಕೊಂಡಿದ್ದಾಯ್ತಾ. ಈಗ ಸುತ್ಕೊಂಡಿದ್ದಾದ್ಮೇಲೆ ನೋಡಿ ಈ ಥರ ಬಂದಿದೆ. ಇವಾಗ ನಾನು ಈ ಮೇಲ್ಭಾಗದಲ್ಲಿ ಏನು ಇದನ್ನು ಸಪೋರ್ಟ್ ತೊಗೊಂಡಿದ್ದೆ ರೊಟ್ಟಿ ಚಪಾತಿ ಮಾಡೋದಕ್ಕೆ ಬಳಸೋ ಅಂಥ ಈ ಒಂದು ಕಡ್ಡಿಯನ್ನು ಇವಾಗ ಸೈಡ್ಗಿಟ್ಟು ತೆಗೆದಿಟ್ಟು ನೋಡಿ ಮೇಲ್ಭಾಗ ಸ್ವಲ್ಪ ಮಡ್ಚಿದ್ದೀನಿ, ಕೆಳಭಾಗ ಮಡ್ಚಿದ್ದೀನಿ. ನಂತರ ಇದನ್ನು ಫೋಲ್ಡ್ ಮಾಡಿಕೊಂಡು ಇದನ್ನು ಸೀರೆ ಒಳಗಡೆ ಈ ರೀತಿ ಲಾಕ್ ಒಂದು ಮೆಥಡಲ್ಲಿ ಮಡಚಿಟ್ಬಿಟ್ರೆ ಸೀರೆ ಒಂಚೂರು ಕೂಡ ನೀವು ಹೇಗೆ ಮಡಚಿಟ್ಟಿರ್ತೀರೋ ಸಾಫ್ಟ್ ಸೀರೆ ಹಾಗೇನೇ ಇರುತ್ತೆ, ಬೀಳಲ್ಲ, ಜರ್ಗಲ್ಲ, ಹಾಳಾಗಲ್ಲ. ಇದರೊಳಗಡೆ ಬ್ಲೌಸನ್ನು ಕೂಡ ಇಟ್ಬಿಟ್ರೆ ಆಯಿತು. ಸೀರೆ ಬ್ಲೌಸ್ ಎರಡೂ ಕೂಡ ಒಂದೇ ಕಡೆ ಇರುತ್ತೆ, ಮತ್ತು ಹುಡ್ಕಾಡಬೇಕು ಅನ್ನೋ ಒಂದು ತಲೆನೋವು ಕೂಡ ಇರೋದಿಲ್ಲ. ನೋಡಿ, ಈ ಒಂದು ಸ್ಯಾರಿ ಫೋಲ್ಡಿಂಗ್ ಟೆಕ್ನಿಕ್ ನಿಮ್ಗೆ ಇಷ್ಟ ಆಯಿತಾ? ಹಾಗಿದ್ರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಇದೊಂದೇ ಟಿಪ್ಪಲ್ಲ, ಇನ್ನೂ ಕೂಡ ಟಿಪ್ಗಳಿದೆ, ಖಂಡಿತ ನೋಡಿ, ನಿಮಗೂ ಕೂಡ ಉಪಯೋಗ ಆಗುತ್ತೆ. ಕೆಲವೊಮ್ಮೆ ನೋಡಿ ಈ ಥರ ಬಾರ್ಡರ್ ಸೀರೆಗಳನ್ನ ಈ ಥರ ಮಡ್ಚಿಟ್ಬಿಡ್ತೀವಿ, ಜಾಸ್ತಿ ಜಾಗ ಕೂಡ ಬೇಕಾಗುತ್ತೆ. ಅದ್ರ ಬದಲಿಗೆ ಈ ಥರ ಮಧ್ಯಕ್ಕೆ ಮಡ್ಚಿಟ್ಬಿಟ್ಟು ನೋಡಿ, ಮಧ್ಯದಲ್ಲಿ ಬ್ಲೌಸ್ ಬೇಕಿದ್ರೆ ಈ ಥರ ಮಧ್ಯದಲ್ಲಿ ಅಂದರೆ ಸೀರೆ ಮೇಲ್ಭಾಗಕ್ಕೆ ಬರಬೇಕು ಸ್ವಲ್ಪ, ಅಲ್ಲಿ ಈ ಥರ ಸೀರೆಯ ಬ್ಲೌಸನ್ನು ಇಟ್ಟು ಈ ಥರ ಮಡಚಿ ನೋಡಿ ಈ ಥರ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಫೋಲ್ಡ್ ಮಾಡಿಕೊಂಡು ಇದನ್ನು ಡಬಲ್ ಫೋಲ್ಡ್ ಮಾಡಿ ಇಡೋದ್ರಿಂದ ನೋಡಿ ಬ್ಲೌಸ್ ಕೂಡ ಸೀರೆನಲ್ಲೇ ಇರುತ್ತೆ, ಮತ್ತು ಜಾಸ್ತಿ ಜಾಗ ಕೂಡ ಬೇಕಾಗಲ್ಲ, ಕ್ಲೀನಾಗಿ ಕೂಡ ಕೂತಿರುತ್ತೆ. ಈ ಮೆಥಡ್ ಬೇಡ ಅಂದರೆ ಇನ್ನೊಂದು ಮೆಥಡನ್ನು ಟ್ರೈ ಮಾಡ್ಬೋದು ನೀವು. ಈ ಥರ ಚಿಕ್ಕದಾಗಿ ಮಡಚ್ಕೊಂಡು ನೋಡಿ ಫೋರ್ ಫೋಲ್ಡಿಂಗಲ್ಲಿ ನಾವು ಮಡಚಿಟ್ರೆ ನೋಡಿ ಎಷ್ಟು ಚೆನ್ನಾಗಿ, ನಾವು ಇವಾಗ ಶಾಪಲ್ಲೆಲ್ಲ ನೋಡೋಕೆ ಹೋದಾಗ ಇದೇ ಒಂದು ಮೆಥಡಲ್ಲಿ ಮಡಚಿಟ್ಟಿರ್ತಾರೆ, ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಇದನ್ನು ಮಡಚಿಟ್ಟಾಗ ಇದ್ರ ಮಧ್ಯದಲ್ಲಿ ಬ್ಲೌಸ್ ಪೀಸನ್ನು ಕೂಡ ಅಂದರೆ ಬ್ಲೌಸನ್ನು ಕೂಡ ಇಡೋದ್ರಿಂದ ಬ್ಲೌಸ್ ಕೂಡ ಇದರಲ್ಲೇ ಇರುತ್ತೆ. ಸೊ ಈ ಥರ ಮಡಚಿಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಮತ್ತು ಜಾಸ್ತಿ ಜಾಗ ಕೂಡ ಬೇಕಾಗಲ್ಲ. ನಾವು ಸೀರೆನೇ ಮಡ್ಚಿಟ್ಟ ಕಡೆ ಬ್ಲೌಸ್ ಕೂಡ ಇರುತ್ತೆ, ಹುಡ್ಕೋ ಒಂದು ಪಜೀತಿನೂ ಇರಲ್ಲ. ಮತ್ತು ಕಬೋರ್ಡಲ್ಲಿ ಬೀರುನಲ್ಲಿ ಸೀರೆಗಳನ್ನ ಈ ಥರ ಮಡ್ಚಿಡೋದ್ರಿಂದ ಒಂದು ರೀತಿ ತುಂಬ ಚೆನ್ನಾಗಿ ಕೂಡ ಕಾಣುತ್ತೆ. ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋಂಥ ಟಿಪ್ಸ್ಗಳಲ್ಲಿ ನಿಮ್ಗೆ ಯಾವ ಟಿಪ್ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮುಂದಿನ ಟಿಪ್, ಈ ದೋಸೆ ಚಪಾತಿ ಮಾಡೋವಂಥ ತವ ಹಂಚಿನ ಮೇಲೆ ತುದಿನಲ್ಲಿ ನೋಡಿ ಈ ಥರ ಕರೆ ಕಟ್ಬಿಟ್ಟಿರತ್ತೆ. ನಾವು ಸಾಫ್ಟ್ ಸ್ಕ್ರಬ್ಬರನ್ನು ಯೂಸ್ ಮಾಡಿ ತೊಳಿತಾ ಇದ್ದೀವಿ ಅಥವಾ ಸ್ಟೀಲ್ ಸ್ಕ್ರಬ್ಬರನ್ನೆಲ್ಲ ಯೂಸ್ ಮಾಡಿದ್ರೆ ನಾನ್ ಸ್ಟಿಕ್ ಎಲ್ಲ ಹಾಳಾಗುತ್ತೆ ಅಂತೇಳಿ ಕೆಲವರು ಯೂಸ್ ಮಾಡಲ್ಲ. ಸಾಫ್ಟ್ ಸ್ಕ್ರಬ್ಬರಲ್ಲಿ ತೊಳೆದ್ರೆ ಈ ಎಂಡಲ್ಲೆಲ್ಲ ಜಿಡ್ಡಿರುತ್ತಲ್ಲ, ಅದಷ್ಟು ಸರಿಯಾಗಿ ಹೋಗಿರಲ್ಲ. ಹಾಗಾಗಿ ಅವಾಗವಾಗ ಈ ಥರ ಸಿಂಪಲಾಗಿ ಕ್ಲೀನ್ ಮಾಡಿಕೊಂಡ್ರೆ ತವ ಅನ್ನೋದು ತುಂಬ ಚೆನ್ನಾಗಿ ಡೀಪ್ ಕ್ಲೀನ್ ಆಗುತ್ತೆ ನೋಡಿ. ನಾನಿವಾಗ ಸ್ಟವನ್ನು ಲೋ ಫ್ಲೇಮ್ನಲ್ಲಿ ಹಚ್ಚಿಟ್ಕೊಂಡಿದ್ದೀನಿ. ಅದ್ರ ಮೇಲೆ ಹಂಚಿನ ಮೇಲೆ ಸ್ವಲ್ಪ ವಿನೆಗರ್ ಹಾಕಿದ್ದೀನಿ, ಸ್ವಲ್ಪ ಪುಡಿ ಉಪ್ಪನ್ನು ಹಾಕಿದ್ದೀನಿ. ನಂತರ ಒಂದು ಸ್ಕ್ರಬ್ಬರನ್ನು ತಗೊಂಡು ನೋಡಿ ಈ ಥರ ನಿಧಾನಕ್ಕೆ ನಾನು ಉಜ್ಕೊಳ್ತಾ ಇದ್ದೀನಿ. ಇದರಿಂದ ಜಿಡ್ಡಿನಂಶ ಇರೋದೆಲ್ಲ ಕ್ಲೀನಾಗಿ ಬಂದ್ಬಿಡುತ್ತೆ. ಮತ್ತು ಈ ಕರೆ ಕಟ್ಟಿರೋದು ಜಾಸ್ತಿ ಏನಾದರೂ ಕರೆ ಕಟ್ಟಿದೆ ಅಂತಂದರೆ ನೀವು ಒಂದು ಚಾಕುನ ಅಥವಾ ಒಂದು ಸ್ಪೂನ್ನ ತಗೊಂಡು ಈ ಕರೆನೆಲ್ಲ ಕೆರೆದು ಈಸಿಯಾಗಿ ತೆಗೆದ್ಬಿಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಸೈಡಲ್ಲಿ ಕಟ್ಟಿರೋಂಥ ಕರೆ ಎಲ್ಲ ಬರ್ತಾ ಇದೆ ಅಂಥೇಳಿ. ಯಾವುದೇ ರೀತಿಯ ಕೆಮಿಕಲನ್ನು ಬಳಸದೆ ವಿನೆಗರು ಮತ್ತು ಉಪ್ಪು ಎರಡನ್ನೂ ಹಾಕಿ ಸ್ಟವನ್ನು ಹಚ್ಕೊಂಡು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಒಂದು ಸ್ಕ್ರಬ್ಬರನ್ನು ತೊಗೊಂಡು ಉಜ್ಕೋಬೋದು, ಅಥವಾ ಒಂದು ಸ್ಪೂನು ಅಥವಾ ಒಂದು ಸ್ವಲ್ಪ ಶಾರ್ಪ್ ಆಗಿರುವಂಥ ಒಂದು ಚಾಕುನ ತೊಗೊಂಡು ಸೈಡಲ್ಲಿ ಕೆರೆದ್ಬಿಟ್ರೆ ನೋಡಿ ಈ ರೀತಿ ಕರೆ ಕಟ್ಟಿರೋದೆಲ್ಲ ತುಂಬ ಕ್ಲೀನಾಗಿ ಬಂದ್ಬಿಡುತ್ತೆ. ನಂತರ ನಾವು ನಾರ್ಮಲ್ ವಾಟರಲ್ಲಿ ಇದನ್ನು ತೊಳೆದ್ರೆ ಆಯಿತು. ಹಂಚು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ.
ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋಂಥ ಟಿಪ್ಸ್ಗಳೆಲ್ಲ ನಿಮ್ಗೆ ಇಷ್ಟ ಆಯಿತು ಅಂತೇಳಿ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಇನ್ನಷ್ಟು ಒಳ್ಳೆ ಒಳ್ಳೆಯ ಟಿಪ್ಸ್ಗಳನ್ನು ಶೇರ್ ಮಾಡಲು ನಾನು ಮತ್ತೆ ಬರುತ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ಇನ್ನಷ್ಟು ಹೆಚ್ಚಿನ ಟಿಪ್ಸ್ಗಳ ವಿಡಿಯೋಗಳನ್ನ ನೋಡಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. Thank you all.